N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಕ್ತ್ ಆಸ್ತಿ ತಾಳಿಕೋಟೆಯಲ್ಲಿ ಹಳೆ ಮುಸ್ಲಿಮ್ಸ್ ಕಬ್ರುಸ್ತಾನ್ ಸಂಶಾನ್ ಸರ್ವೆ ನಂಬರ್ ಎರಡ್ನೂರ ಎಪ್ಪತ್ತ್ ಮೂರರ ಸಿಟಿ ಸರ್ವೆ ನಂಬರ್ ಇಪ್ಪತ್ತೆರಡು ಬಾರ್ ಅರವತ್ತೆಂಟರಲ್ಲಿ ಕೆಲವರು ಅತಿಕ್ರಮ ಮಾಡಿದ್ದಾರೆ. ದಬ್ಬಾಳಿಕೆಯಿಂದ ಬೇರೆಯವರಿಗೆ ಕಾನೂನು ಬಾಹಿರವಾಗಿ ಕೊಟ್ಟಿದ್ದಾರೆ. ಕೆಲಸವನ್ನು ತಡೆಯುವುದಕ್ಕೆ ಜಿಲ್ಲಾಧಿಕಾರಿ ವಿಜಯಪುರ ಇವರಿಗೆ ಹಾಗೂ ತಹಸೀಲ್ದಾರ್ ಇವರಿಗೆ ಹಾಗೂ ಮುಖ್ಯ ಅಧಿಕಾರಿಗಳಾದ ತಾಳಿಕೋಟೆ ಇವರಿಗೆ ಹಾಗೂ ಪೊಲೀಸ್ ಇಲಾಖೆ ಮತ್ತು ವಾಕಪ್ ಸಚಿವರಿಗೆ ಜಮೀರ್ ಅಹಮದ್ ಖಾನ್ ತೆರವುಗೊಳಿಸಲು ಇವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಅಧಿಕಾರಿಗಳು ಗಮನ ಹರಿಸಿ ಎಂದು ಅಧ್ಯಕ್ಷರು ಎಂ ಕೆ ಕೆಂಬಾವಿ ಮನವಿ ಮಾಡಿದ್ದಾರೆ.
बोलो सर.
क्या हुआ?
हाँ, चालू है, हाँ.
ನಾನು ಎಂ ಕೆ ಕೆಂಬಾವಿ, ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಕಮಿಟಿ ತಾಳಿಕೋಟ್ ಹಾಗೂ ವಕೀಲರು. ಈ ಮೂಲಕ ಸಾರ್ವಜನಲ್ಲಿ ಸಾರ್ವಜನಿಕರಲ್ಲಿ ವಿನಂತಿಸುವುದೇನೆಂದರೆ, ತಾಳಿಕೋಟೆಯ survey number two seventy three ಇದು ಮುಸಲ್ಮಾನ್ ಖಬ್ರಸ್ತಾನ್ ಇದ್ ಇರುತ್ತದೆ ಹಾಗೂ ವಕ್ಫ್ ಆಸ್ತಿ ಎಂದು ಈಗಾಗಲೇ ಘೋಷಣೆ ಆಗಿರುತ್ತದೆ. ಆದರೆ ಕೆಲವರು ಅನಧಿಕೃತವಾಗಿ ಅನಧಿಕೃತವಾಗಿ ಆ ಖುಲ್ಲಾ ಜಮೀನಿನಲ್ಲಿ ಪ್ರವೇಶ ಮಾಡುವ ಪ್ರಯತ್ನದಲ್ಲಿ ಇದ್ದಾರೆ ಮತ್ತು ಪ್ರಯತ್ನ ಮಾಡುತ್ತಿದ್ದಾರೆ. ಆದ ಕಾರಣ ಇದರ ಬಗ್ಗೆ ಜಿಲ್ಲಾ ವರಿಷ್ಠ ಅಧಿಕಾರಿಗಳು, ಮಾನ್ಯ ಎಸ್ ಪಿ ಸಾಹೇಬರು ಹಾಗೂ ಜಿಲ್ಲಾ ಅಧಿಕಾರಿಗಳು ಇವರಿಗೆ ಈ ಬಗ್ಗೆ ತಿಳಿಸಲಾಗಿದೆ. ಹಾಗೂ ತಾಳಿಕೋಟೆಯ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಹಾಗೂ ತಹಸೀಲ್ದಾರ್ ಸಾಹೇಬರು ಇವರಿಗೂ ಸಹ ತಿಳಿಸಲಾಗಿದೆ. ಈ ಜಮೀನಿನಲ್ಲಿ ವಕ್ಫ್ ಆಸ್ತಿ ಇದ್ದರ ಇದ್ದಿದ್ದರಿಂದ ಯಾರಿಗೂ ಪ್ರವೇಶದ ಅಲ್ಲಿ ಇದು ಪ್ರವೇಶ ಮಾಡುವಂಥ ಇರುವುದಿಲ್ಲ. ಆದ ಕಾರಣ ಯಾರಾದರೂ ಅನಧಿಕೃತವಾಗಿ ಪ್ರವೇಶ ಅಲ್ಲಿ ಪ್ರವೇಶ ಮಾಡುವ ಪ್ರಯತ್ನ ಮಾಡಿದಲ್ಲಿ ಅವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು.